ಕಾರಣರಾದ ಪಾಪಿಗಳನ್ನು ಕಠಿಣವಾಗಿ ದಂಡಿಸಬೇಕು ತಾಳ್ಮೆ ಅಂಗದ ತಾಳ್ಮೆ ಯಾರನ್ನು ದಂಡಿಸಬೇಕು ಯಾಕೆ ದಂಡಿಸಬೇಕೆಂಬುದು ನಮಗಿಂತ ಶ್ರೀರಾಮನಿಗೆ ಚೆನ್ನಾಗಿ ತಿಳಿದಿದೆ ಅಲ್ಲದೆ ಅವನು ಯಾವುದೇ ನಿರ್ಧಾರ ಮಾಡಬೇಕಾದರೂ ಅದಕ್ಕೆ ಸೂಕ್ತವಾದ ಕಾರಣವೂ ಇರುತ್ತದೆ ಹೌದು ಪ್ರಜಾಪಾಲನೆಗೆ ಅತ್ಯಂತ ಹೆಚ್ಚಿನ ಮಹತ್ವ ನೀಡಿ ಶ್ರೀರಾಮಚಂದ್ರ ತನ್ನ ವೈಯಕ್ತಿಕ ಸುಖ ಸಂತೋಷಗಳನ್ನು ಬಲಿ ಕೊಟ್ಟಿದ್ದಾನೆ ಎಂದೇ ಹೇಳಬೇಕಾಗುತ್ತದೆ ನನ್ನ ಪ್ರಭು ಶ್ರೀರಾಮ ಎಂದೂ ನೀತಿಯನ್ನು ಮೀರುವುದಿಲ್ಲ ಅವರು ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ ಲೋಕ ಕಲ್ಯಾಣದ ಉದ್ದೇಶವಿರುತ್ತದೆ ಸೀತಾಮಾತೆಯಲ್ಲೇ ಇದ್ದರೂ ಸದಾ ಶ್ರೀರಾಮನ ಧ್ಯಾನದಲ್ಲಿ ನಿರತವಾಗಿರುತ್ತಾರೆ ಆದರೆ ಈಗ ನಮಗೆ ಸೀತಾಮಾತೆಯ ದರ್ಶನ ಭಾಗ್ಯ ಲಭಿಸದೇ ಇರುವುದೇ ನಿರಾಸೆ ಉಂಟು ಮಾಡುತ್ತಿದೆ ಈ ವಿಷಯವಾಗಿ ಶ್ರೀರಾಮನನ್ನು ಪ್ರಶ್ನಿಸುವುದು ಸರಿಯಲ್ಲ ಹೌದು ಹನುಮಂತ ವೃತ ರಾಮನ ಮನಸ್ಸಿಗೆ ನಮ್ಮಿಂದ ನೋವುಂಟಾಗಬಾರದು ಬನ್ನಿ ಹೋಗೋಣ thank श्रीरामचरिता श्रीरामचरिता सुरमुनि कणकु बगनदी ने ನಮ್ಮಿಂದೇನಾದರೂ ತಪ್ಪಾಯಿತೆ ಇಲ್ಲ ಮಕ್ಕಳೇ ನಾನು ಅಳುತ್ತಿಲ್ಲ ನಿಮ್ಮ ಮಧುರವಾದ ಗಾಯನವನ್ನು ಕೇಳಿ ನನಗೆ ಪರಮಾನಂದವಾಯಿತು ಇದು ಆನಂದ ಭಾಷ್ಪ ಅಮ್ಮ ನಿನಗೆ ಆನಂದವಾದಂತೆ ನಮ್ಮ ಹಾಡನ್ನು ಕೇಳಿ ಅಯೋಧ್ಯೆಯ ಪ್ರಜೆಗಳಿಗೂ ಆನಂದವಾಗುತ್ತದೆ ಅಲ್ಲವೇ ಖಂಡಿತ ಆನಂದ ಪಡುತ್ತಾರೆ ಇಷ್ಟರಲ್ಲೇ ಶ್ರೀರಾಮಚಂದ್ರನ ಅಶ್ವಮೇಧ ಯಾಗ ಆರಂಭವಾಗುವುದಂತೆ ಹೌದೇನು ಹೌದು ಮಾತೆ ನಾವು ಅಲ್ಲಿ ಹೋಗಿ ಆಡಬೇಕಂತೆ ಹೌದು ತಾಯಿ ಈಗಾಗಲೇ ಶ್ರೀರಾಮಚಂದ್ರ ನಿನ್ನ ಸ್ವರ್ಣಮೂರ್ತಿಯನ್ನು ಮಾಡಿಸಿದ್ದಾನೆ ಅದರ ಜೊತೆಯಲ್ಲಿ ಯಜ್ಞ ಕಾರ್ಯ ಸಾಂಗವಾಗಿ ನೆರವೇರುತ್ತೆ ಅಮ್ಮ ಅಮ್ಮ ಏನು ಮಕ್ಕಳೇ ಏಕೆ ಸುಮ್ಮನಾದೆ ನಾವು ಅಯೋಧ್ಯೆಗೆ ಹೋಗುವುದು ನಿನಗೆ ಸಮ್ಮತವೇ ನಾವು ಹೋಗುವುದು ನಿನಗೆ ಇಷ್ಟವಿಲ್ಲವೇ ಎಲ್ಲಾದರೂ ಉಂಟೆ ಖಂಡಿತ ಹೋಗಿ ಬನ್ನಿ ನಿಮ್ಮ ಮಧುರ ಗಾಯನದಿಂದ ಎಲ್ಲರನ್ನೂ ಆನಂದಪಡಿಸಿ ನನ್ನ ಆನಂದ ಎಲ್ಲರ ಆನಂದವಾಗಲಿ ರುವೆ ನನ್ನ ಯೋಚನೆಗೆ ಕೊನೆ ಮೊದಲಿಲ್ಲ ಅದು ಸರಿ ಏನು ವಿಷಯ ಪೂಜ್ಯ ಗುರುಗಳು ನಿನ್ನೊಡನೆ ಮಾತನಾಡಲು ಬರುತ್ತಿದ್ದಾರೆ ನನ್ನ ಚಿಂತೆಗೆ ಅವರಿಂದಲೇ ಪರಿಹಾರ ದೊರೆಯಬಹುದು ಪ್ರಣಾಮಗಳು ಸಮಸ್ತ ಸನ್ಮಂಗಳ ಅನುಭವ ನನ್ನ ಚಿಂತೆಯನ್ನು ಅರಿತು ಅದನ್ನು ಪರಿಹರಿಸಲೆಂದೇ ಬಂದಿರುವೆರೆಂದು ಭಾವಿಸುತ್ತೇನೆ ಮಗಳೇ ಶ್ರೀರಾಮಚಂದ್ರನ ಅಶ್ವಮೇಧ ಯಾಗಕ್ಕೆ ನಿನ್ನ ಮಕ್ಕಳನ್ನು ಕಳುಹಿಸುವುದರ ಬಗ್ಗೆ ನೀನು ಚಿಂತೆ ಮಾಡುತ್ತಿರುವ ನಮಗೂ ಗೊತ್ತಿದೆ ಆದರೆ ನವಕುಶರನ್ನು ಆ ಮಹತ್ ಕಳುಹಿಸುವ ಸಮಯ ಈಗ ಬಂದಿದೆ ಅಂದರೆ ಅಶ್ವಮೇಧ ಯಾಗ ಆರಂಭವಾಗುತ್ತಿದೆ ಪೂಜೆ ಯಾಗ ಆರಂಭವಾಗುತ್ತಿದೆ ಯಜ್ಞ ವೇದಿಕೆ ಸಿದ್ಧವಾಗಿದೆ ಯಾಗದ ಕುದುರೆಯನ್ನು ಸಂಚಾರಕ್ಕೆ ಬಿಡಲು ಸಿದ್ಧತೆ ನಡೆಸುತ್ತಿದ್ದಾರೆ ಯಜ್ಞ ಕಾರ್ಯಗಳು ಪ್ರಾರಂಭವಾಗುತ್ತಿವೆ ಈಗ ಅಲ್ಲಿ ಅನೇಕ ಅತಿಥಿ ಅಭ್ಯಾಗತರು ತಾಪಸಿಗಳು ಉಪಸ್ಥಿತರಿರುತ್ತಾರೆ ಅಂತಹ ಕಡೆ ನಿನ್ನ ಮಕ್ಕಳು ಶ್ರೀರಾಮಾಯಣ ಕಾವ್ಯ ಗಾಯನವನ್ನು ಮಾಡುತ್ತಾರೆ ಲವಕುಶರು ಯಾವ ದಿನ ಅಲ್ಲಿಗೆ ಹೊರಡಬೇಕು ಪೂಜ್ಯರೇ ಆತಂಕ ಪಡುವ ಕಾರಣವೇ ಇಲ್ಲ ಮಗಳೇ ಅವರಿಗೆ ಹೇಳಬೇಕಾದುದನ್ನು ಹೇಳಿ ಕಳುಹಿಸುತ್ತೇನೆ ನನ್ನ ಮಕ್ಕಳು ಎಂದು ಆಶ್ರಮವನ್ನು ಬಿಟ್ಟು ಹೋದವರಲ್ಲ ರಾಜಪರಿವಾರದ ನಗರದ ನಾಗರಿಕರ ರೀತಿ ನೀತಿಗಳನ್ನು ಬಲ್ಲವರಲ್ಲ ಅವರಲ್ಲಿ ಹೇಗೆ ನಿರ್ವಹಿಸುತ್ತಾರೋ ಅವರ ಯೋಗಕ್ಷೇಮವನ್ನು ಹೇಗೆ ನೋಡಿಕೊಳ್ಳುತ್ತಾರೋ ಎಂಬುದೇ ನನಗೆ ಚಿಂತೆಯಾಗಿದೆ ಮಗಳೇ ಶ್ರೀರಾಮಚಂದ್ರನ ಪತ್ನಿಯಾಗಿ ಸಾಮಾನ್ಯ ಸ್ತ್ರೀಯಂತೆ ಯೋಚಿಸುತ್ತಿರುವ ತಾಯಿ ತಾಯಿಯ ಮತ್ತೆ ಹೀಗೆಯೇ ಸರಿ ತಾಯಿ ನಿನ್ನ ಮಾತೃ ಹೃದಯದ ಕಳವಳ ಸಹಜವಾದದ್ದು ಆದರೆ ನಿನ್ನ ಮಕ್ಕಳು ಸಾಮಾನ್ಯರಲ್ಲ ಅವರು ಆಶ್ರಮದಲ್ಲಿ ಮುನಿಕುಮಾರರಂತೆ ಬೆಳೆದವರಾದರೂ ಅವರು ಯಾರ ಮಕ್ಕಳು ಅವರ ವಂಶ ಯಾವುದು ಎಂಬುದನ್ನು ಸ್ವಲ್ಪ ಯೋಚಿಸು ಹೌದು ಪೂಜ್ಯರೇ ನನ್ನ ಮಕ್ಕಳು ಶಿಕ್ಷಕು ವಂಶದ ಪುರುಷೋತ್ತಮನಾದ ಶ್ರೀರಾಮಚಂದ್ರನ ಮಕ್ಕಳು ನವಕುಶರು ಹೋಗುತ್ತಿರುವುದು ಪುರುಷೋತ್ತಮನಾದ ಶ್ರೀರಾಮನ ಗುಣ ಸಂಕೀರ್ತನೆಯ ಗಾಯನ ಅದು ಅತ್ಯಂತ ಪುಣ್ಯ ಕಾರ್ಯ ಅಂದ ಮೇಲೆ ನಿನ್ನ ಮಕ್ಕಳ ಚಿಂತೆಯನ್ನು ಮಾಡಬೇಡ ಅವರು ಯಾವ ಪುರುಷೋತ್ತಮನನ್ನು ಕುರಿತು ಕೀರ್ತಿಸುತ್ತಾರೋ ಆ ಪುರುಷೋತ್ತಮನೇ ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾರೆ ನಿಜ ಪೂಜ್ಯರಿ ಯಾರ ಪಾವನ ನಾಮಸ್ಮರಣೆಯಿಂದ ನೋವು ಚಿಂತೆಗಳು ಪರಿಹಾರವಾಗುತ್ತವೋ ಆ ಮಹಾತ್ಮನ ನಾಮದ ಮಹಿಮೆಯೇ ನನ್ನ ಮಕ್ಕಳನ್ನು ರಕ್ಷಿಸುತ್ತದೆ ಹಾಗೆಂದು ನಿರಾತಂಕವಾಗಿದೆ ನಿನ್ನ ಮಕ್ಕಳನ್ನು ಹೃತ್ಪೂರ್ವಕವಾಗಿ ಆಶೀರ್ವದಿಸಿ ಕಳುಹಿಸಿಕೊಡಿ ಹಾಗೆ ಮಾಡುತ್ತೇನೆ ಪೂಜರೆ ನಿಮ್ಮ ಮಾತುಗಳಿಂದ ನನ್ನ ಚಿಂತೆ ಪರಿಹಾರವಾಯಿತು ಆತಂಕ ನಿವಾರಣೆಯಾಯಿತು ಸರಿ ನಾನು ಅವರೊಂದಿಗೆ ಮಾತನಾಡಿ ನಂತರ ಕಳುಹಿಸಿಕೊಡುತ್ತೇನೆ ಮೊದಲು ಸಮೀಪ ತರಲು ಹೋಗಿರುವವರು ಬರದು ಹಾಗೆ ಆಗಲಿ ಪೂಜಿರಿ ನಡೆದಿಹುದು ಶ್ರೀರಾಮನ ಅಶ್ವಮೇಧಯಾಗ ನಡೆದಿಹುದು श्रीरामन अश्वमधयग मुनिजनङ्गोटिगितु महयोग न श्रीरामन अश्वमधयग श्रीरामन अश्वमेधयागा पुण्यपुरुषनुह लोकोत्तर दिक्कु, दिक्कु गडिंद दिक्ु जनरागमन अनिवार्य नडेहु श्रीरामन स्री श्रीरामन अश्वमेधयागा ಅಖಂಡ ಭೂಮಂಡಲಾಧಿಪತಿಗಳು ಶರಣಾಗುವುದು ಖಂಡಿತ ಅಶ್ವಮೇಧ ದಯಶೋಗಾಥೆಯಲ್ಲಿ ಅಶ್ವಮೇಧ ದಯಶೋಗಾಥೆಯಲ್ಲೆಲ್ಲ ನಲಿಯುವುದು ಖಚಿತ ನಲಿಯುವುದು ಖಚಿತ ನಡೆದಿಹುದು ಶ್ರೀರಾಮನ ಅಶ್ವಮೇಧಯಾಗ ಶ್ರೀರಾಮನ ಅಶ್ವಮೇಧಯಾಗ ಶ್ರೀರಾಮನ ಅಶ್ವಮೇಧಯ ಪ್ರಿಯ ಸೋದರರೇ ಈಗಾಗಲೇ ಭೂಮಿಯನ್ನು ಉತ್ತು ಅದು ನಿರ್ದೋಷವೆಂದು ಸಿದ್ಧವಾದ ನಂತರ ಯಜ್ಞ ವೇದಿಕೆಯನ್ನು ನಿರ್ಮಿಸಲಾಗಿದೆ ಸಭಾಭವನದ ನಿರ್ಮಾಣವೂ ಆಗಿದೆ ವಸಿಷ್ಠ ವಾಮದೇವ ಜಾಬಾಲಿ ಕಾಶ್ಯಪರೆ ಮೊದಲಾದ ಮುನಿಶ್ರೇಷ್ಠರ ಸಮ್ಮುಖದಲ್ಲಿ ಅವರ ಸಲಹೆಗಳ ಅನುಸಾರ ವಿದ್ಯುಕ್ತ ಕಾರ್ಯಗಳನ್ನು ನೆರವೇರಿಸಿ ಶುಭಲಕ್ಷಣ ಸಂಪನ್ನವಾದ ಕುದುರೆಯನ್ನು ನಾನು ಸಂಚಾರಕ್ಕೆ ಬಿಡುತ್ತೇನೆ ನೀವು ನಿಮ್ಮ ನಿಮ್ಮ ಕರ್ತವ್ಯಗಳಲ್ಲಿ ಎಲ್ಲ ನಿರ್ವಿಘ್ನವಾಗಿ ನಡೆಯುತ್ತದೆ ಎಲ್ಲವೂ ಸುಸೂತ್ರವಾಗಿ ನಡೆಯುವಂತೆ ಎಲ್ಲ ಸಿದ್ಧತೆಗಳನ್ನು ಮಾಡಿದ್ದೇನೆ ನಾನು ಯಾಗದ ಕುದುರೆಯ ಜೊತೆಯಲ್ಲಿ ಚತುರಂಗ ಬಲ ಸಹಿತ ಹೊಡಲು ಸಿದ್ಧನಾಗಿದ್ದೇನೆ ಅತಿಥಿ ಅಭ್ಯಾಗತರ ಆದರ ಸತ್ಕಾರದಲ್ಲಿ ಯಾವ ಕೊರತೆಯೂ ಉಂಟಾಗಬಾರದು ಯಾಗ ಭೂಮಿಗೆ ಬರುವ ಪ್ರತಿಯೊಬ್ಬರಿಗೂ ಅವರ ಮಾನ್ಯತೆ ಗಣ್ಯತೆಗಳನ್ನು ಅನುಸರಿಸಿ ಅವರಿಗೆ ಗೌರವ ಲಭಿಸಲಿ ಹಾಗೆ ಆಗಲಿ ಸಹೋದರ ಪ್ರಿಯ ಸೋದರ ಭರತ ಅಪ್ಪಣೆ ಮಾಡು ರಾಮಚಂದ್ರ ಯಜ್ಞ ನಿರ್ವಿಘ್ನವಾಗಿ ನಡೆಯಲು ಎಲ್ಲೆಡೆ ಶಾಂತಿ ಕರ್ಮಗಳು ನಡೆಯಲಿ ನಮ್ಮ ಪ್ರಜೆಗಳೆಲ್ಲರಿಗೂ ಆಹ್ವಾನ ಹೋಗಲಿ ನಿನ್ನ ಇಷ್ಟದಂತೆಯೇ ಆಗಲಿ ಸೋದರ ಶತ್ರುಘ್ನ ನಿನ್ನ ಹೊಣೆ ಬಹಳ ಕಠಿಣವಾದುದು ಚಿಂತಿಸಬೇಡ ಸೋದರ ನಾನು ನನ್ನ ಕರ್ತವ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸುತ್ತೇನೆ ಯಾಗದ ಕುದುರೆ ರಕ್ಷಣೆಗೆ ಹೋಗುವ ನಮ್ಮ ಸೈನ್ಯ ಸಮರ್ಥ ಯೋಧರಿಂದ ಕೂಡಿರಲಿ ಕುದುರೆ ರಥ ಆಯುಧಗಳು ಸಮೃದ್ಧವಾಗಿವೆ ಹಾಗೆ ಆಗಲಿ ರಾಮಚಂದ್ರ